ಹಲೋ ಮಂಜ, ನಾನು ಕಣ ಮನ್ನಾದ್ ಕೊಟ್ರು ಮಾತಾಡೋದು.
ಹಲೋ, ಯಾರು? ಹಾ ಹಾ ಹೇಳಿ ಸೌಕರ್ಯ.
ಕಾಫಿ ಹಣ್ಣು ಪೂರ ಹಣ್ಣಾಗ್ಯದಲ್ಲ ಮರಿಯ, ಯಾವಾಗಿಂದ ಶುರು ಮಾಡೋಣ?
ಹಾ ಕುಯ್ಯೋಣ ಸೌಕರ್ಯ, ಕುಯ್ಯೋಣ. ಮತ್ತೆ ಹೆಂಗಾಗ್ತೀರೇನಾ ಕೆಜಿಗೆ ಈ ವರ್ಷ?
ಎಲ್ಲ ಹೆಂಗ್ ಕೊಡ್ತಾರ ಹಂಗ ಕೊಡ್ತೀನಿ ಮರ್ಯ, ನಿನ್ ಜನ ಕರ್ಕೊಂಡ್ ಬಂದ್ ಕುಯ್ದು ಹಾಕ್ಬಿಡತ್ಲೆ.
ಏನ್ ಕಾಪಿನ ಕುಯ್ಯಕೇನಾ? ಹತ್ತು ರೂಪಾಯಿ ಹೇಳು, ಹತ್ತು ರೂಪಾಯಿ ಹೇಳು. ನಮ್ ಕಡೆ ಎಲ್ಲ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಎಲ್ಲ ಐತೆ ಕಣ್ರ. ಈ ವರ್ಷ ಒಂದು ಹತ್ತು ರೂಪಾಯಿ ಕೊಟ್ರೆ ಬರ್ತೀವಿ ಕಣ್ರ, ಇಲ್ದಿದ್ರೆ ಎಲ್ರ ಗೀಟಲ್ಲ ಕಣ್ರ. ಹೋದ ವರ್ಷ ಒಂದ್ ನಾಲ್ಕು ನಾಲ್ಕು ರೂಪಾಯಿ ಹಾಕೊಟ್ಟಿದ್ರಿ. ಈ ವರ್ಷ ಕಾಫಿಗೆಲ್ಲ ರೇಟ್ ಆಗ್ಯದಂತಲ್ರ, ಹತ್ತು ಹನ್ನೊಂದು ಸಾವಿರ ಆಗ್ಯದಂತಲ್ರ. ನಮಗೊಂದು ಹತ್ತು ರೂಪಾಯಿ ಆದ್ರು ಬೇಡ. ಆಟೋ ಚಾರ್ಜ್ ಕೊಡ್ಬೇಕು ಅನ್ನು, ಮೇಸ್ತ್ರಿ ಚಾರ್ಜ್ ಮತ್ತೆ ಎಕ್ಸ್ಟ್ರಾ ಕೇಳಿದ್ರು ಕೇಳಿದ್ರು ಅಂತ ಹೇಳ್ತಾರೆ, ಅದನ್ನ ಹೇಳ್ಬಿಡು ಮಾರ ಇರ್ಲೇ. ಮತ್ತೆ ಆಟೋ ಚಾರ್ಜ್ ಕೊಡ್ಬೇಕು ಕಣ್ರ, ಮತ್ತೆ ಬರ್ಬೇಕಲ್ಲ ಅಲ್ಲಿಂದ, ಇಲ್ದ್ರೆ ಲೇಟ್ ಆಗ್ತದ ಕಣ್ರ. ಹಿಂಗೆ ಕೆಜಿ ಲೆಕ್ಕ ಕೊಡೋರ ನೀವು, ದಿನ ಸಂಬಳ ಕೊಡೋರ? ಮತ್ತೆ ಇದು ದಿನ ಸಂಬಳ ಆದ್ರೆ ನೋಡ್ರ ಐನೂರು ರೂಪಾಯಿಂದ ಆರ್ನೂರು ರೂಪಾಯಿ ಕೊಟ್ಟು ಬಿಡ್ಬೇಕಂಡ್ರ. ಮತ್ತೆ ಒಂಬತ್ತು ಗಂಟೆಗೆ ಬರ್ತೀವಿ, ಎರಡೂವರೆ ಮೂರು ಗಂಟೆ ಒಳಗೆ ಬಿಟ್ಟು ಬಿಡ್ಬೇಕು. ಅಷ್ಟರೊಳಗೆ ನಾವು ಹಣ್ಣು ಕುಯ್ದು ತಂದು ಹಾಕ್ಬಿಡ್ತೀವಿ ಕಣ್ರ. ಮತ್ತೆ ಹೊರಕ್ಕೆಲ್ಲ ಆಗಂಗಿಲ್ಲ, ರೋಡ್ ಹತ್ರನೇ ಮ್ಯಾಲ ತಂದು ಇಡ್ತೀವಿ ಕಣ್ರ. ಗಾಡಿ ಬರ್ತದಲ್ಲ, ಮತ್ತೆ ಹೊತ್ತಾಕ್ಬೇಕು, ಸುರುಗ್ಬೇಕು, ಅವೆಲ್ಲ ಆಗಲ್ಲ ಕಣ್ರ. ಅವೆಲ್ಲ ಬೇಕಾದ್ರೆ ನೀವು ಇನ್ನೊಂದ್ ಜನ ಮಾಡ್ಬೇಕಾಗ್ತದ, ಬೇಕಾದ್ರೆ ಕರ್ಕೊಂಬರ್ತೀನಿ ಕಣ್ರ ನಾನೇ.
ನೀನು ನಿನ್ನ ಅಪ್ಪ ಏನ್ ಕಾಫಿ ಗಿಡ ತಂದಿಟ್ಟಿದ್ದೇನಾ? ನಾನ್ ಕಣ ತೋಟ ಮಾಡಿದ್ದು, ಗೊಬ್ಬರ ಹಾಕಿದ್ ನಾನು, ಗಿಡ ನೆಟ್ಟಿದ್ ನಾನು, ಬೆಳೆಸಿದ್ ನಾನು, ನೀರ್ ಹೊಡೆಯರ್ ನಾವು, ಅದಕ್ಕೆ ಬೇಕಾಗಿದ್ದ ಕೆಲಸ ಮಾಡಿದ್ ನಾವು, ಪೂರಾ ನಿಮಗೆ ಕೊಡೋದಂತಾದ್ರೆ ನಾವೇನ್ ಮಣ್ಣು ಹೇರ್ಕೊಂಡ್ ತಿನ್ನೋದೇನಾ? ನೀ ಮಾತಾಡಕ್ ಒಂದು ಲಂಗುಲಾಗೊಂಬೇಡ ನಾನು ನಿಂಗೆ ಒಂದು.
ಅಲ್ಲ, ನೀವು ಜೋರ್ ಮಾಡ್ಬೇಡಿ ಸೌಕರ್ಯ. ನೀವು ಜೋರ್ ಮಾಡಿದ್ರೆ ಯಾರು ಬರ್ತಾರೆ ನಿಮ್ಮ ಮನೆಗೆ? ನಾವು ಹೇಳಿದ್ ಕಣ್ರ, ಪೂರಾ ರೇಟ್ ಪೂರಾ ಕಾಪಿಗೆ ರೇಟ್ ಆದ್ರೆ ಬರೀ ನೀವು ಉದ್ದಾರ ಆದ್ರೆ ಸಾಕೇನ್ರ? ಎಷ್ಟು ವರ್ಷ ಅಂತ ನಾವು ಜೀತದಳಾಗಿ ದುಡಿಯೋದ್ರ? ಏನು ಬೇಳೆ ಕಾಳಿಗೆ ರೇಟ್ ಮುಟಂಗೈತೇನ್ರ? ಕಾ ಎಣ್ಣೆ ರೇಟ್ ಅಂತೂ ಹೋಗ್ಯದ, ಆಕಾಶಕ್ಕೆ ಹೋಗೈತ್ ಕಣ್ರ. ಎಂತಾರು ತರಕಾರಿ ತರೋಣ ಅಂತ ಹೋದ್ರೆ ಅದು ಒಂದ್ ಕೆಜಿ ತರಕ್ ಹೋದ್ರೆ ಸಾಕಾಗ್ತದೆ, ದುಡ್ಡು ಪೂರ ಖಾಲಿ ಆಗ್ತದ ಕಣ್ರ. ರೇಟ್ ಬಾರಿ ಜಾಸ್ತಿ ಆಗೈತ್ ಕಣ್ರ. ಏನು ಬರೀ ಸಾಮಾನ್ಯಕ್ಕೆ ಮಾತ್ರ ಕಮ್ಮಿ ಅಂತ ಮಾಡಿರಾ, ಎಲ್ಲದಕ್ಕೂ ರೇಟ್ ಜಾಸ್ತಿ ಆಗೈತ್ ಕಣ್ರ.
ಆತು, ಕೆಜಿ ಲೆಕ್ಕ ಆದ್ರೂ ಕೆಜಿ ಲೆಕ್ಕ, ದಿನ ಸಂಬಳ ಆದ್ರೂ ದಿನ ಸಂಬಳ. ನೀನ್ ಕೆಜಿ ಲೆಕ್ಕ ಆದ್ರೆ ಎಷ್ಟಾದ್ರೂ ಕುಕ್ಕಿನ ಹೋಗಾತೇನಾ? ದಿನ ಸಂಬಳ ಆದ್ರೆ ನೀನು ಕರೆಕ್ಟ್ ಬಂದು ಕರೆಕ್ಟ್ ಟೈಮಿಗೆ ಹೋಗ್ಬೇಕು. ನೂರ್ ಸರಿ ಫೋನು ಎತ್ತಿಟ್ಕೊಳೋದು, ಎಲ್ಲ ಅಡಿಕೆ ಹಾಕೋದು, ವಿಮಲ್ ಉಗಿಯೋದು, ಉಚ್ಚಯಕ್ಕೆ ಹೋಗೋದು ಒಂದು ಹತ್ತು ಸರಿ ಹಂಗೆಲ್ಲ ಮಾಡೋದಂತ ನೀ ಬರೋದೇ ಬೇಡ ಕಣ. ನಿನ್ ಕಡೆ ಜನ ಆ ತಿಮ್ಮ ಅಂತಿದ್ದಾನೆ, ಅವನೊಬ್ಬ ಬಾರಿ ಸೋಮಾರಿ ಕಣ, ಅವ್ನ್ ಕರ್ಕೊಂಬರ್ಬೇಡ ಕಣ, ಅವ್ನ್ ಬೇಡವ. ಅವ್ನ್ ಬರೀ ಎಲ್ಲ ಅಡಿಕೆ ಹಾಕೋದು, ಫೋನಲ್ಲಿ ಮಾತಾಡೋದು, ಉದಾ ನಮ್ಗೆ ಗೀಡ್ತದೇನದು, ಲಾಸ್ ಆಗಲ್ಲೇನದು? ಆತು ಸರಿ, ನಾಳೆ ಜನ ಕರ್ಕೊಂಬಾ, ಇಲ್ಲೇ ಮಾತಾಡೋಣ. ಹ್ಮ್ ಆಯ್ತು, ಇಡ್ತೀನಿ ಹಂಗಾರೆ ಫೋನು.
ಹ್ಞೂ ಸರಿ ಕಣ್ರ, ಆತು.
ಈ ಬಡ್ಡಿ ಮಕ್ಕಳು ನಮ್ಮನ್ನು ಹಾಳು ಮಾಡಕ್ಕೆ ನೋಡೋದು, ಎಷ್ಟು ದುಡ್ಡು ಕೊಟ್ಟರು ಸಾಕಾಗಲ್ಲ. ಈ ಹಣದ ಮೇಲೆ ಹಾಕಿಂತಾವ ಅಂತ ದುಡ್ಡನ್ನ.
ಗೌಡ್ರಿಗೆ ಪೂರ ರೇಟ್ ಹೇಳಿ ಕಣ. ಗೌಡ್ರಿ ಇವತ್ತು ಮಲಗ್ತಾರ ಇಲ್ಲ ನೋಡ್ಬೇಕು. ಹೋದ್ ಹೋದಾರ ನೈಂಟಿ ಇಯರ್ಸ್ ಹಂಗೆ ಮಲಗ್ತಾರ ಅಂತ ಕಾಣ್ತದೆ. ಸರಿ ಕಣ, ನಾನು ಒಂಚೂರು ಆಫೀಸ್ ಕಡೆ ಹೋಗ್ಬೇಕು, ಬರ್ತೀನತಾ.